ಶ್ರೀ swarna gowri vratha ಕಥೆ. ಸೂತಪುರಾಣಿಕರು ಶೌನಕಾದಿ ಋಷಿಗಳಿಗೆ ಹೇಳುತ್ತಿದ್ದಾರೆ. ಸಮಸ್ತ ದೇವತೆಗಳಿಂದಲೂ ಸಿದ್ಧ ಗಂಧರ್ವರಿಂದಲೂ ಸೇವಿಸಲ್ಪಡುತ್ತಿರುವ ಕೈಲಾಸ ಪರ್ವತದ ಶಿಖರದಲ್ಲಿ ಪಾರ್ವತೀ ಸಹಿತನಾಗಿ ಸಿಂಹಾಸೀನನಾದಿದ್ದ ಪರಮೇಶ್ವರ ಸ್ವಾಮಿಯನ್ನು ಷಣ್ಮುಖ ಸ್ವಾಮಿಯು, ಎಲೈ ಪರಮೇಶ್ವರನೇ, ಸಮಸ್ತ ಲೋಕಾನುಗ್ರಹಕರವೂ ಪುತ್ರ ಪೌತ್ರಾಭಿವೃದ್ಧಿಕರವೂ ಅಷ್ಟ ಐಶ್ವರ್ಯಪ್ರದವೂ ಆಗಿರುವ ಒಂದು ವ್ರತವನ್ನು ಹೇಳಿ ಎಂದು ವಿನಯದಿಂದ ಕೇಳಲು ಈಶ್ವರನು, ಎಲೈ ಕುಮಾರಸ್ವಾಮಿಯೇ, ಸ್ವರ್ಣಗೌರಿ ವ್ರತವು ಜನರಿಗೆ ಸಕಲ ಸಂಪತ್ತುಗಳನ್ನು ಮಹಾಪುಣ್ಯವನ್ನು ಸಂಪಾದಿಸಿಕೊಡುವಂಥದ್ದು ಎಂದು ಹೇಳಿ ವ್ರತದ ಮಹಾತ್ಮೆಯನ್ನು ಈ ರೀತಿ ತಿಳಿಸುತ್ತಾರೆ. ಪೂರ್ವಕಾಲದಲ್ಲಿ ಸರಸ್ವತಿ ನದಿ ತೀರದಲ್ಲಿ ವಿಮಲಾಪುರಿ ಎಂಬ ಪಟ್ಟಣವಿತ್ತು. ಆ ಪಟ್ಟಣದಲ್ಲಿ ಕುಬೇರನಿಗೆ ಸಮನಾದ ಚಂದ್ರಪ್ರಭನೆಂಬ ರಾಜನು ರಾಜ್ಯ ಪರಿಪಾಲನೆ ಮಾಡುತ್ತಿದ್ದನು. ಆ ದೊರೆಗೆ ವಿಸ್ತಾರವಾದ ಕಣ್ಣುಗಳುಳ್ಳ ಅಧಿಕ ಸೌಂದರ್ಯವತಿಯರಾದಂತಹ ಇಬ್ಬರು ಪತ್ನಿಯರಿದ್ದರು. ಒಂದೊಮ್ಮೆ ರಾಜನು ಹಿರಿಯ ಪತ್ನಿಯಲ್ಲಿ ಅಧಿಕ ಅನುರಾಗಿಯಾಗಿದ್ದನು. ಹೀಗೆ ಚಂದ್ರಪ್ರಭ ರಾಜನು ಬೇಟೆಯಾಡಬೇಕೆಂದು ಅರಣ್ಯಕ್ಕೆ ಹೋದನು. ಆ ಕಾಡಿನಲ್ಲಿ ಅನೇಕ ಕಾಡು ಹಂದಿ, ಹುಲಿ, ಕಾಡೆಮ್ಮೆ, ಆನೆ ಮೊದಲಾದ ಮೃಗಗಳನ್ನು ಬೇಟೆಯಾಡುತ್ತಾ ಸಂಚರಿಸುತ್ತಿದ್ದಾಗ ಬಾಯಾರಿಕೆಯಿಂದ ಬಳಲಿದನು. ದಣಿವಾರಿಸಿಕೊಳ್ಳಲು ಸರೋವರವನ್ನು ಹುಡುಕುತ್ತಾ ಅಪ್ಸರಾ ಸ್ತ್ರೀಗಳಿಂದಲೂ ಅರಳಿದ ಬಿಳಿ ಕಮಲದಿಂದಲೂ ರಕ್ತೋತ್ಪಲಗಳಿಂದಲೂ ಅಲಂಕೃತವಾದಂತಹ ಮತ್ತು ಚಕ್ರ ಚಕೋರವಾಕ ಪಕ್ಷಿಗಳಿಂದಲೂ ಒಪ್ಪುತ್ತಿರುವ ನಿರ್ಮಲವಾದ ಜಲವುಳ್ಳ ಒಂದು ಸರೋವರವನ್ನು ಕಂಡನು. ಅಲ್ಲಿ ದೇವತಾ ಪೂಜೆಯನ್ನು ಮಾಡುತ್ತಾ ವ್ರತದೀಕ್ಷಿತರಾಗಿದ್ದ ಅಪ್ಸರಾ ಸ್ತ್ರೀಯರನ್ನು ಕಂಡು ಅರಸನು, ಎಲೈ ಅಪ್ಸರಾ ಸ್ತ್ರೀಗಳಿರ, ನೀವು ಯಾವ ವ್ರತವನ್ನು ಮಾಡುತ್ತಿರುವಿರಿ ಎಂದು ಕೇಳಲು ಅವರು, ನಾವು ಸ್ವರ್ಣಗೌರಿ ವ್ರತವನ್ನು ಮಾಡುತ್ತಿದ್ದೇವೆ, ಇದು ಮಹಾಶ್ರೇಷ್ಠವಾದ ವ್ರತವು ಎಂದು ಹೇಳಲು ರಾಜನು, ಓ ಅಪ್ಸರಾ ಸ್ತ್ರೀಗಳಿರ, ಈ ಸ್ವರ್ಣಗೌರಿ ವ್ರತದ ವಿಧಾನವನ್ನು ಕೇಳಲು ಆ ಸ್ತ್ರೀಯರು ಭಾದ್ರಪದ ಮಾಸದ ಶುದ್ಧ ತದಿಗೆಯ ದಿನದಲ್ಲಿ ಈ ವ್ರತವನ್ನು ಆಚರಿಸಬೇಕು. 16 ವರ್ಷಗಳು ಈ ವ್ರತವನ್ನು ಮಾಡಿ ಆದಿಯಲ್ಲಾಗಲಿ ಮಧ್ಯದಲ್ಲಾಗಲಿ ಕೊನೆಯಲ್ಲಿ ಉದ್ಯಾಪನೆಯನ್ನು ಮಾಡಬೇಕು ಎಂದು ಹೇಳಿದರು. ಈ ಮಾತನ್ನು ಕೇಳಿದ ರಾಜನು ಜಿತೇಂದ್ರಿಯನಾಗಿ ಕಲ್ಪೋಕ್ತ ಪ್ರಕಾರವಾಗಿ ಶ್ರೀ ಸ್ವರ್ಣಗೌರಿಯನ್ನು ಷೋಡಶೋಪಚಾರಗಳಿಂದ ಪೂಜೆ ಮಾಡಿ 16 ಗ್ರಂಥಿಗಳಿಂದ ಕೂಡಿದಂತಹ ದಾರವನ್ನು ಬಲಗೈಯಲ್ಲಿ ಧರಿಸಿ ತನ್ನ ಮನೆಗೆ ಬಂದು ಇಬ್ಬರೂ ಹೆಂಡತಿಯರಿಗೂ ಈ ವ್ರತದ ಬಗ್ಗೆ ತಿಳಿಸಿದನು. ಹಿರಿಯ ಹೆಂಡತಿಯು ಅತ್ಯಂತ ಕೋಪದಿಂದ ಗಂಡನ ಕೈಯಲ್ಲಿದ್ದ ವ್ರತದಾರವನ್ನು ತನ್ನ ಕೈಯಿಂದ ಕಿತ್ತು ಮನೆಯ ಹೊರಗೆ ಇದ್ದ ಒಣಗಿದ ಗಿಡದ ಮೇಲೆ ಹಾಕಿದಳು. ರಾಜನು ನೀನು ಹೀಗೆ ಮಾಡುವುದು ಯೋಗ್ಯವಲ್ಲವೆಂದು ಎಷ್ಟು ಹೇಳಿದರೂ ಕೇಳದೆ ದಾರವನ್ನು ಗಿಡದಲ್ಲಿ ಹಾಕಲು ಆ ಒಣಗಿದ ಗಿಡವು ಈ ದಾರದ ಮಹಾತ್ಮೆಯಿಂದ ಚಿಗುರಿ ಹೂವು ಹಣ್ಣುಗಳಿಂದ ತುಂಬಿತ್ತು. ಇದನ್ನು ಕಂಡ ಕಿರಿಯ ಹೆಂಡತಿಯು ಆ ದಾರವನ್ನು ತೆಗೆದುಕೊಂಡು ತನ್ನ ಕೈಯಲ್ಲಿ ಧರಿಸಿದ್ದರಿಂದ ಆಕೆಯು ಗಂಡನಿಗೆ ಅತಿ ವಿಶ್ವಾಸ ಪಾತ್ರಳಾಗಿ ಐಶ್ವರ್ಯ ಸಂಪತ್ತುಗಳಾಗಿ ಸುಖದಿಂದಿದ್ದಳು. ಹಿರಿಯ ಹೆಂಡತಿಯು ವ್ರತಾಪಚಾರ ದೋಷಗಳಿಂದ ರಾಜನಿಂದ ನಿರಾಕರಿಸಲ್ಪಟ್ಟಳು. ಕಾಡಿನಲ್ಲಿರುವ ವೃಕ್ಷಾಶ್ರಮಗಳಿಗೆ ಹೋದಳು. ಆಶ್ರಮವಾಸಿಗಳೂ ಸಹ ನೀನು ಮಹಾಪಾಪಿಷ್ಟಳು, ನಮ್ಮ ಆಶ್ರಮಗಳಿಗೆ ಬರಬೇಡ ಎಂದು ಹೇಳಿದ್ದರಿಂದ ಕಾಡಿನಲ್ಲಿ ಸಂಚಾರ ಮಾಡುತ್ತಾ ಹೋಗಲು ಅಲ್ಲಿ ಗಣಪತಿಯನ್ನು ನೋಡಿದಳು. ಗಣಪತಿಯನ್ನು ನೋಡಿದರೂ ಸಹ ಗೌರಿಯ ದರ್ಶನಾಪೇಕ್ಷೆಯಿಂದ ಉಪವಾಸವನ್ನೇ ಇದ್ದು ಗಣಪತಿಯನ್ನು ಧ್ಯಾನ ಮಾಡುತ್ತಾ ಮುಂದಕ್ಕೆ ಹೊರಟಳು. ಅಲ್ಲಿ ವರಮಹಾಲಕ್ಷ್ಮಿಯನ್ನೂ ನೋಡಿದಳು. ಹೀಗೆ ಎಲ್ಲರನ್ನೂ ನೋಡಿ ಅವರಿಂದ ತಿರಸ್ಕರಲ್ಪಟ್ಟವಳಾಗಿ ಅತ್ಯಂತ ದುಃಖದಿಂದ ಕುಳಿತುಕೊಂಡಳು. ರಾಣಿಯು ಸ್ವರ್ಣಗೌರಿಯನ್ನು ನೋಡಿ ಸಂತೋಷಪಟ್ಟಳು. ಶ್ರದ್ಧಾಭಕ್ತಿಗಳಿಂದ ಸಾಷ್ಟಾಂಗ ದಂಡ ಪ್ರಣಾಮವನ್ನು ಮಾಡಿ ದೇವಿಯನ್ನು ಸುತ್ತಿದಳು. ಆ ಸುತ್ತಿಯಿಂದ ಸಂತುಷ್ಟಳಾದಂತಹ ಸ್ವರ್ಣಗೌರಿ ದೇವಿಯು ರಾಜಪತ್ನಿಗೆ ಸೌಭಾಗ್ಯ, ಪುತ್ರ ಸಂತಾನಾದಿ ವರಗಳನ್ನು ಕೊಟ್ಟು ಅಂತರ್ಧಾನನಾದಳು. ಆ ರಾಜಪತ್ನಿಯು ಈ ವ್ರತವನ್ನು ಮಾಡಿದ್ದರಿಂದ ಸರ್ವೈಶ್ವರ್ಯಯುಕ್ತಳಾಗಿ ಪತಿಯೊಡನೆ ಅನೇಕ ಕಾಲ ಬಹುಸೌಖ್ಯವಾಗಿ ಪುತ್ರ ಪೌತ್ರಾದಿ ಸಮೇತಳಾಗಿದ್ದು ಗಂಡನ ಸಹಿತವಾಗಿ ಶಿವಲೋಕವನ್ನು ಸೇರಿ ಶಿವಸಾಯುಜ್ಯ ಕೈವಲ್ಯ ಮುಕ್ತಿಯನ್ನು ಪಡೆದಳು. ಆದ್ದರಿಂದ ಈ ಸ್ವರ್ಣಗೌರಿ ವ್ರತವನ್ನು ಯಾವ ಸ್ತ್ರೀ ಪ್ರತಿ ವರ್ಷವೂ ಭಾದ್ರಪದ ಶುಕ್ಲ ತದಿಗೆಯ ದಿನದಲ್ಲಿ ಮಾಡುವರೋ ಅವರಿಗೆ ಸಮಸ್ತ ಇಷ್ಟಾರ್ಥ ಸಿದ್ಧಿಯು, ಪುತ್ರ ಪೌತ್ರಾಭಿವೃದ್ಧಿಯು, ಮೋಕ್ಷವೂ ಆಗುವುದು ಎಂಬಲ್ಲಿಗೆ ಸ್ಕಾಂದ ಪುರಾಣದಲ್ಲಿ ಸೂತ ಮಹರ್ಷಿಗಳು ಶೌನಕಾದಿ ಋಷಿಗಳಿಗೆ ಹೇಳಲ್ಪಟ್ಟ ಸ್ವರ್ಣಗೌರಿ ಕಥೆಯು ಸಂಪೂರ್ಣವಾಯಿತು. ಇದೇ ರೀತಿಯಾಗಿ ಅನೇಕ ಕಥೆಗಳು, ಭಕ್ತಿಗೀತೆಗಳನ್ನು ಕಲಿಯಲು, ತಿಳಿದುಕೊಳ್ಳಲು Parampare ಯೂಟ್ಯೂಬ್ ಚಾನಲನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.